ಶ್ರೀ ಗುರುಭ್ಯೋ ನಮಃ. ಮೊದಲಿಗೆ ನನ್ನ ಆರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನು ಸ್ಮರಣೆ ಮಾಡಿ, ಇವತ್ತು ಭಾರತಾದ್ಯಂತ ಆ ಪವಿತ್ರ ರಾಷ್ಟ್ರದಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮನ ಅಯೋಧ್ಯ ಮಂದಿರದಲ್ಲಿ ಉದ್ಘಾಟನಾ ಸಮಾರಂಭ. ನಮಗೆ ರಾಮ ಮಂದಿರದಿಂದ ಆಹ್ವಾನ ಬಂದಿದೆ. ನಾವು ದಿನಾಂಕ ಇಪ್ಪತ್ತನೇ ತಾರೀಕು ಆ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗ್ತಿದ್ದೇವೆ. ನಮಗೆ ಬಹಳ ಸಂತೋಷವನ್ನುಂಟು ಮಾಡ್ತಿದೆ. ಕಾರಣ ಏನಪ್ಪ ಅಂದರೆ, ಅಂದಿನ ದಿನಮಾನದಲ್ಲಿ ರಾಮನ ವಿಚಾರಗಳನ್ನು ಕೇಳಿದ್ದೇವೆ. ಆದರೆ ಇಂದಿನ ದಿನಮಾನದಲ್ಲಿ ಮನೆಗೆ ಮನೆಗೂ ರಾಮನ ತಾರಕ ಮಂತ್ರ ಪಠನೆ ಆಗ್ತಿದೆ. ಹೇಗೆ ಅಂತಂದರೆ, ರಾಮ ಭಾರತದ ಭೂಮಿಯನ್ನು ಪವಿತ್ರವನ್ನಾಗಿ ಮಾಡಿದಂಥ ಒಂದೆರಡು ಕಥೆಗಳನ್ನು ಕೇಳಿದ್ದೇವೆ ನಾವು. ಏನು ಅಂತಂದರೆ, ರಾಮನ ಹತ್ರ ಲಕ್ಷ್ಮಣ ಹೋಗಿ ಹೇಳ್ತಾನೆ, ಸೀತೆಯನ್ನು ಕರ್ಕೊಂಡು ಬರುವಂಥ ಸಮಯದಲ್ಲಿ ರಾವಣನನ್ನು ಸೋಲಿಸಿ, ಅಣ್ಣ ಇದೆಲ್ಲ ಸುವರ್ಣ ಲಂಕ ಅಂತ ಕರೀತಾರೆ, ಈ ಲಂಕದಲ್ಲೇ ಇದ್ಬಿಡೋಣ ಅಂತ ಲಕ್ಷ್ಮಣ ಹೇಳ್ತಾನೆ. ಆವಾಗ ರಾಮ, ತಮ್ಮ ಬಂಗಾರದ ಬಗ್ಗೆ ಯೋಚನೆ ಬೇಡ, ನಮಗೆ ಮಣ್ಣಿನ ಬಗ್ಗೆ ಯೋಚನೆ ಮಾಡು, ನಾವೇನೇ ಆದರೂ ಭಾರತ ಭೂಮಿಯಲ್ಲೇ ಬದುಕಬೇಕು, ಬಾಳಬೇಕು, ಲಂಕದ ಬಂಗಾರ ಅವಶ್ಯ ಇಲ್ಲ, ಭಾರತದ ಮಣ್ಣು ಬಂಗಾರವಾಗಿದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳುವಂಥ ಮಾತನ್ನು ಶ್ರೀಮದ್ ರಾಮಚಂದ್ರ ನಮ್ಮ ಜಗತ್ತಿಗೆ ಸಾರಿದ ಭಾರತದ ಮಣ್ಣನ್ನು. ಇವತ್ತು ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಇಪ್ಪತ್ತೆರಡನೇ ತಾರೀಕು ರಾಮ ಜನ್ಮಭೂಮಿ ಪ್ರತಿ ಮನೆ ಮನೆಗೂ ಮಂತ್ರಾಕ್ಷತೆಗಳೊಂದಿಗೆ ಎಲ್ಲರಿಗೂ ದೀಪ ಹಚ್ಚುವಂಥ ಕೆಲಸ ಮಾಡ್ತಿದ್ದಾರೆ. ಅಂಥ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಿದ್ದೇವೆ. ಈ ಜಗತ್ತಿಗೆ ಒಳ್ಳೆಯದಾಗಲಿ, ಮರ್ಯಾದೆ ಪುರುಷೋತ್ತಮನ ಒಂದಿಷ್ಟು ಆದರ್ಶಗಳು ಈ ಜಗತ್ತಿಗೆ ಗೊತ್ತಾಗಲಿ ಅನ್ನೋ ಮನೋಭಾವನೆಯಿಂದ ನಾವು ಸಂತೋಷವನ್ನು ಉಂಟು ಮಾಡಿ ಆ ಉದ್ಘಾಟನಾ ಸಮಾರಂಭಕ್ಕೆ ದಯಮಾಡಿಸ್ತಿದ್ದೇವೆ.
ತಾವು ಯಾರ್ಯಾರು ಯಾವಾಗ ಹೋಗ್ತೀರಿ ಬುದ್ಧಿ? ಎಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಯಾರ್ಯಾರು ಹೋಗ್ತೀರಾ?
ಸ್ವಾಮೀಜಿಯರಿಗೊಬ್ಬರಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಞೂ
ಅಸಿಸ್ಟೆಂಟನ್ನು ಒಬ್ಬರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ನಿಮಗೆ ಬೇಕಾದರೆ ಒಬ್ಬ ಅಸಿಸ್ಟೆಂಟ್ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ನಮಗೆ ವ್ಯವಸ್ಥಾಪಕರು ಅಂತಂದರೆ ವಿಶ್ವ ಹಿಂದೂ ಪರಿಷತ್ತಿನ ಬಸವರಾಜ್ ಹಿರೇಮಠನ್ನವರು ನಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ.
ಹ್ಞೂ
ಅಂದರೆ ನಿಮಗೆ ವಿಶೇಷ ಕೊಠಡಿಯನ್ನು ವ್ಯವಸ್ಥೆ ಮಾಡಿರ್ತೇವೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಸ್ವಾಮೀಜಿ ಅಂತ ಹೇಳಿದ್ದಾರೆ.
ಹ್ಞೂ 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 ಇಲ್ಲಿ ತುಮಕೂರಿಂದ ಯಾವ ಯಾವ ಸ್ವಾಮೀಜಿ ಹೋಗ್ತೀರಾ ನೀವು?
ನಮಗೆ ಮೊದಲಿಗೆ ಬಂದಿರೋ ವಿಚಾರದಲ್ಲಿ ನಾವು ತಿಳ್ಕೊಂಡ ಮಟ್ಟಿಗೆ ಸಿದ್ಧಗಂಗಾ ಪರಮ ಪೂಜ್ಯರು ಒಬ್ಬರು, ಆಮೇಲೆ ನಮಗೆ ಅಂತ ಒಂದು ವಿಚಾರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬದಲಾವಣೆ ಏನೇನಾಗಿರ್ತದಂತ ಗೊತ್ತಿಲ್ಲ ನನಗೆ.
ಹ್ಞೂ ಬುದ್ಧಿ, ಅಲ್ಲಿ ಅದೇ ಮುಂಚಿತವಾಗಿ ಒನ್ ಡೇ ಇಪ್ಪತ್ತೆರಡಕ್ಕಿರೋದು, ತಾವು ಇಪ್ಪತ್ತಕ್ಕೆ ಹೋಗ್ತಾ ಇದ್ದೀರಾ, ಹೇಗೆ ಹೋಗ್ತೀರಾ ಅಂದರೆ ಒನ್ ಡೇ ಮುಂಚಿತವಾಗಿ ಯಾಕೆ ಹೋಗ್ತೀರಾ?
ಹೌದು ಹೌದು. ಅಂದ್ರೆ ನಮಗೆ ಒನ್ ಡೇ ಮುಂಚಿತವಾಗಿ ಅಂತಂದರೆ ನಾವು ಅಲ್ಲಿಂದಷ್ಟು ಸಮಾಜದ ಸುಧಾರಣೆಗಳನ್ನು ನೋಡಬಹುದು, ನಾವು ನಮ್ಮ ಮಟ್ಟಗಳಲ್ಲಿ ಅದನ್ನು ಜಾರಿಗೆ ತರಬಹುದು, ಸ್ವಚ್ಛತೆ ಹೇಗಿರ್ತದೆ, ಆಮೇಲೆ ಮುಂದೆ ಬರುವಂಥ ದಿನಮಾನದಲ್ಲಿ ನಾವು ಯುವಕರಿಗೆ ಏನೇನು ಕೊಡಬಹುದು, ರಾಮನ ಆದರ್ಶಗಳು ಅಲ್ಲಿ ತಿಳಿತೇವೆ ನಮಗೆ ಹೋದ ತಕ್ಷಣ ಪ್ರತ್ಯಕ್ಷವಾಗಿ ನೋಡಬೇಕಲ್ಲ, ನೋಡಿದಾಗ ತಿಳಿಯೋದ್ರಿಂದ ನಾವು ಸಮಾಜಕ್ಕೆ ಏನೇನು ಗುರುತಿಸಬಹುದು, ಏನೇನು ತಿಳಿಸಬಹುದು ಅನ್ನೋದು ಗೊತ್ತಾಗೋದಕ್ಕೋಸ್ಕರ ಮುಂಚಿತವಾಗಿ ನಾವು ಹೋಗೋದಕ್ಕೆ ಇಷ್ಟಪಡ್ತಾ ಇದ್ವಿ.
ಅಲ್ಲ, ಅವರು ನಿಮ್ಗೆ ಬಂದಿರುವಂಥ ಆಮಂತ್ರಣ ಪತ್ರಿಕೆಯಲ್ಲಿ ಇಪ್ಪತ್ತನೇ ತಾರೀಕಿಗೆ ಬನ್ನಿ ಅಂತ ಇದೆ.
ಅಂದರೆ ನೀವು ಒಂದಿನ ಎರಡು ದಿನ ಮುಂಚಿತವಾಗಿ ಬಂದರೆ ನಾವು ಅಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ವ್ಯವಸ್ಥೆ, ಆಮೇಲೆ ನಿಮ್ಮನ್ನು ಒಳಗಡೆ ಕರ್ಕೊಳ್ಳೋ ವ್ಯವಸ್ಥೆ, ನಾವೆಲ್ಲರನ್ನೂ welcome ಮಾಡ್ಕೊಳ್ಳೋದು ಸ್ವಲ್ಪ ಲೇಟಾಗಿ ಬಂದರೆ ಕಷ್ಟ ಆಗ್ತದೆ, ಬೇಗ ಬಂದರೆ ಉತ್ತಮ ಅಂತ ಅಭಿಪ್ರಾಯವನ್ನು ಅಲ್ಲಿರೋ ಟ್ರಸ್ಟಿಗಳು ವ್ಯವಸ್ಥೆ ಮಾಡಿದಾಗ ಹೇಳಿದಾಗ ಆಯಿತು ಬೇಗನೆ ಬರ್ತೀವಿ ಅಂತ ಹೇಳಿದೆ.
ಹ್ಞೂ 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 ಹಾಂ, ಮತ್ತು ಅಲ್ಲಿಂದ ಹೊರಡಲಿಕ್ಕೂ ಕೂಡ ಅವರು ಟೈಮ್ ಕೊಟ್ಟಿದ್ದಾರಾ ಹೇಗೆ?
ಹೊರಡಲಿಕ್ಕೇನು ಟೈಮ್ ಕೊಟ್ಟಿಲ್ಲ, ನಾವು ಟೈಮ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಅಂದರೆ ಅವ್ರಿಗೆ ಅವರು ಪ ಹೇಳೋ ಹೇಳೋ ಪ್ರಕಾರ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾರೆ ಜನರು.
ಹಾಂ, ನಾವು ಟೈಮಿಂಗ್ಸ್ ಮಾಡಿಕೊಂಡು. ಹಾಂ,
ಸೊ ಎಲ್ಲರನ್ನೂ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕೆಲವು ಪರ್ಟಿಕ್ಯುಲರ್ ಟೈಮ್ ನಿಗದಿ ಮಾಡಿದ್ದೀವಿ ಅಂತೇಳಿ ಇಪ್ಪತ್ತ್ಮೂರಕ್ಕೆ
ಅಲ್ಲ, ಅದು ಏನೋ ಜನಗಳಿಗೆ ಮಾಡಿರ್ಬೋದು, ಆದರೆ ಬೇರೆ ಬೇರೆಯವ್ರಿಗೆ ಮಾಡಿರ್ಬೋದು, ನಮಗೆ ತಿಳಿದ ಮಟ್ಟಿಗೆ ವಿ ಐ ಪಿಸ್ಗಳಿಗೆ ಮಾಡಿರ್ಬೋದು.
ಹ್ಞೂ ವಿ I P.
ಅದು ಸಾಧು ಸಂತರಿಗೆ ಅದು ಏನು ವಿಷಯ ಏನು ಬಂದಿಲ್ಲ.
ಹ್ಞೂ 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 ಹ್ಞೂ
ನಮಗೆ ಹೇಳಿರೋದೇನಂತಂದ್ರೆ ನೀವು ಅಸಿಸ್ಟೆಂಟ್ನೊಬ್ಬರನ್ನ ಕರ್ಕೊಂಡು ಬರ್ಬೋದು, ನೀವು ಹೆಚ್ಚಿನದಾಗಿ ಸೇವೆ ಮಾಡೋದಕ್ಕೆ ವ್ಯವಸ್ಥೆಗಳನ್ನು ಇಟ್ಕೊಂಡು ಬನ್ನಿ, ನಮಗೆ ಪೂಜಾ ಪ್ರಸಾದ ವ್ಯವಸ್ಥೆ ಏನಿದೆ ನಾವೆಲ್ಲ ನೋಡ್ಕೊಳ್ತೇವೆ, ಅದ್ರ ಬಗ್ಗೆ ಯೋಚನೆ ಬೇಡ ಅಂತ ಹೇಳಿರೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ಇಂಥ ತಾರೀಕು ನಿಮ್ಮದು ಮುಗೀತದೆ ನೀವು ಹೋಗ್ಬೋದು ಅಂತ ನಮಗೇನು ಕಂಡೀಷನ್ ಏನು ಮಾಡಿಲ್ಲ.
ಆ ಥರ ಹ್ಞೂ ಅಂದರೆ ಬೇರೆಯವ್ರಿಗೆ ಅವಕಾಶ ಕೊಡಬೇಕು ಹಂಗೆ ಆ ನಿಟ್ಟಿನಲ್ಲಿ.
ಅಲ್ಲ, ಬೇರೆಯವ್ರಿಗೆ ಅವಕಾಶ ಅನ್ನೋದಕ್ಕಿಂತಲೂ ನಮ್ಮ ಮಠದಲ್ಲಿ ನಮಗೂ ಒತ್ತಡಗಳು ಕಾರ್ಯಕ್ರಮಗಳಿದ್ದೇ ಇರ್ತವೆ.
ಹಾಂ ಹ್ಞೂ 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 ಹ್ಞೂ
ನಾವು ಅಲ್ಲೇ ನಲವತ್ತೆಂಟು ದಿನಗಳ ಪರ್ಯಂತರ ಇರೋಕ್ಕಾಗಲ್ಲ. ಯಾಕಂದ್ರೆ ನಾವು ಇಲ್ಲಿ ಮಠಗಳನ್ನು ಕಟ್ಕೊಂಡಿರ್ತೇವೆ, ಮಕ್ಕಳಿರ್ತವೆ, ಅನಾಥ ಮಕ್ಕಳು, ಬಡ ಮಕ್ಕಳಿರೋದ್ರಿಂದ ನಾವು ವಾಪಸ್ ನಮ್ಮ ಮಠಕ್ಕೆ ಬಂದು ಸೇವೆ ಮಾಡಲೇಬೇಕಾಗ್ತದೆ. ಅಲ್ಲಿ ಹೋಗೋದು, ಅಲ್ಲಿ ಸೇವೆ ಮಾಡೋದು, ಇಲ್ಲಿ ಬರೋದು, ಇಲ್ಲಿ ಸೇವೆ ಮಾಡೋದು ಇರೋದ್ರಿಂದ ನಮ್ಗೆ ಎಷ್ಟು ದಿನ ಇರ್ತೀವಿ ಅಷ್ಟು ಖುಷಿ ಪಡೋಂಥದ್ದು ನಮ್ಮ ಭಾವನೆ.
ಹ್ಞೂ ಬುದ್ಧಿ ಹೇಗೆ ಹೋಗ್ತೀರಾ ಅಂದರೆ ಫ್ಲೈಟಲ್ಲಿ ಹೋಗ್ತೀರಾ ಅಥವಾ ಹೇಗೆ?
ಈಗೇನೇ ಇದ್ದರೂ ವಿಮಾನದಲ್ಲೇ ಹೋಗ್ಬೇಕೀಗ.
ಹ್ಞೂ
ಯಾಕಂದ್ರೆ ವಿಮಾನದಲ್ಲಿ ಹೋದ್ರೆ ನಾವು ಬೇಗ ಹೋಗಿ ತಲುಪ್ಬೋದು.
ಹ್ಞೂ
ನಮಗೆ ಮುಂಚೆನೇ ಹೋಗ್ಬೇಕಂದ್ರೆ ಈಗ ಟ್ರೈನಲ್ಲಿ ಹೋಗ್ಬೇಕಂದ್ರೆ ಸಾಮಾನ್ಯ ಮೂರು ನಾ ಮೂರು ದಿನ ಎರಡು ದಿನ ಬೇಕು ಅಂತ ಹೇಳ್ತಾರೆ.
ಹ್ಞೂ
ನಮಗೆ ಹೋಗಿ ಬೇಗ ಹೋಗಿ ಅಲ್ಲಿ ತಲುಪುವಂಥ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಹೇಗೆ ಅನಿಸುತ್ತೆ ಬುದ್ಧಿ ಈಗ ಅಂದರೆ ರಾಮ ಮಂದಿರ ಜ ಉದ್ಘಾಟನೆ ಆಗ್ತಾ ಇರೋದು?
ರಾಮ ಜನ್ಮ ಹಾಂ ತುಂಬ ಖುಷಿ ಅನ್ನಿಸ್ತದೆ. ಯಾಕೆ ಅಂತಂದರೆ ಭಾರತ ದೇಶದಲ್ಲಿ ಸನಾತನ ಧರ್ಮದಲ್ಲಿ ಇವತ್ತು ಹಿಂದೂ ರಾಷ್ಟ್ರದಲ್ಲಿ ಅತ್ಯಂತ ಶ್ರೇಷ್ಠವಾದ ಕೆಲಸ ಮಾಡೋದಕ್ಕೆ ರಾಮ ಒಬ್ಬ ಮರ್ಯಾದೆ ಪುರುಷೋತ್ತಮ.
ಹ್ಞೂ ಹ್ಞೂ
ಇಡೀ ಜಗತ್ತಲ್ಲಿ ಬೇರೆ ಬೇರೆ ದೇಶಗಳೆಲ್ಲ ರಾಮನ ಪೂಜೆ ಮಾಡುವಂಥ, ಮಂದಿರನ ಕಟ್ಟಿ ಪೂಜೆ ಮಾಡುವಂಥದ್ದನ್ನೆಲ್ಲ ಕೇಳಿದ್ದೇವೆ ನಾವು.
ಹ್ಞೂ
ಇವತ್ತು ರಾಮ ಹುಟ್ಟಿರೋದು ಇದೇ ಜಗತ್ತು ಅಂತಂದು ಹೇಳುವಂಥ ನಾವು ವ್ಯವಸ್ಥೆನ ಕಲಿತಾಗ ನೋಡಿದಾಗ ಇವತ್ತು ಅಲ್ಲೇ ನಾವು ಇವತ್ತು ನಮ್ಮ ದೇಶದಲ್ಲಿ ಒಂದು ಕಡೆಗೆ ಎಲ್ಲವನ್ನು ಕಾಣ್ತಾ ಇದ್ದೀವಲ್ಲ ಅಂತ ಅಭಿಪ್ರಾಯ ಇವತ್ತು ಖುಷಿ ಅನ್ನಿಸ್ತಾ ಇದೆ.
ಹ್ಞೂ ಹಾಂ ಬುದ್ಧಿ ಈಗ ಇನ್ನೊಂದು, ಇದು ಧಾರ್ಮಿಕ ಕಾರ್ಯಕ್ರಮ, ಇವ್ರು ಯಾಕೆ ಬರಬೇಕಿತ್ತು? ನಿಮ್ಮ ಧರ್ಮದ ಯಾವ್ದಾದ್ರು ಹಿರಿಯ ಸ್ವಾಮೀಜಿಗಳಾಗಲಿ ಧರ್ಮಗುರುಗಳಾಗಲಿ ಅವರೇ ಬಂದು ಉದ್ಘಾಟನೆ ಮಾಡ್ಬೋದಿತ್ತಲ್ಲ ಅನ್ನುವಂಥದ್ದು ಈ ಒಂದು ರೀತಿಯ ಟೀಕೆಗೆ.
ಅಲ್ಲ, ಟೀಕೆ ಮಾಡೋರು ಜಗತ್ತಲ್ಲಿ ಇದ್ದೇ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನಾವು ನಮ್ಮ ಅಭಿಪ್ರಾಯದಲ್ಲಿ ಈಗೆಲ್ಲರೂ ಮಾತಾಡ್ತಾರೆ, ಆನೆ ಹೋಗ್ತಿದೆ ಅಂದರೆ ಎಲ್ಲರೂ ಬೊಗಳೋದಿದ್ದೇ ಇರ್ತದೆ ಸಹಜವಾಗಿ.
ಹ್ಞೂ
ಆದರೆ ನನ್ನ ಅಭಿಪ್ರಾಯ ಏನಪ್ಪ ಅಂತಂದರೆ, ಮೋದಿಯವರು ಬರ್ತಾ ಇದ್ದಾರೆ, ಇನ್ನೊಬ್ಬರು ಬರ್ತಾರೆ ಅನ್ನೋದಕ್ಕಿಂತನೂ ಅವರು ಸಮಾಜ ಸುಧಾರಣೆ ಮಾಡೋದರಲ್ಲಿ ಒಂದು ಕೈ ಮೇಲಾಗಿದೆ, ಅದಕ್ಕೆ ಹೋಗ್ಬೋದು, ಸೇವೆ ಮಾಡ್ಬೋದು, ಯಾರಾದರೂ ಮಾಡ್ಬೋದು.
ಹ್ಞೂ
ದೇಶದ ಪ್ರಧಾನಿ ಅಂತ ಅವ್ರೇನು ಬರ್ತಾ ಇಲ್ಲ ಕಾಣಿಸ್ತದೆ, ಅವ್ರಿಗೆ ಆಹ್ವಾನ ಇದೆ, ಆಹ್ವಾನ ಇದ್ದಲ್ಲಿ ಸೇವೆ ಮಾಡೋದಕ್ಕೆ ಅವರು ಬಂದಿರಬಹುದು ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಈಗ ರಾಮ ಮಂದಿರ ಕಟ್ಟಲಿಕ್ಕೆ ಜನಗಳಿಂದ ವಂತಿಗೆ ಸಂಗ್ರಹ ಮಾಡಿದ್ದು, ಸರ್ಕಾರ ದುಡ್ಡೇನಲ್ಲ. ಸೊ ಹೀಗಿರಬೇಕಾದ್ರೆ ಧರ್ಮಗುರುಗಳೇ ಉದ್ಘಾಟನೆ ಮಾಡಲಿ, ಯಾಕಂದ್ರೆ ಅಲ್ಲಿಗೆ ಜ ಕಟ್ಟಲಿಕ್ಕೆಲ್ಲ ದುಡ್ಡು ಭಕ್ತಾದಿಗಳದು, ಮೋದಿಯಾದ ಬಿ ಜೆ ಪಿಯವರು ಅದನ್ನು ಲಾಭ ತೆಗೆದುಕೊಳ್ತಾರೆ, ಆ ಥರ ಟೀಕೆ ಇದೆ.
ಇಲ್ಲ ಇಲ್ಲ ಅಲ್ಲ, ಈಗ ಬೇರೆ ದೇವಸ್ಥಾನ ಕಟ್ಟದಾಗಲೂ ಸಮೇತ ಈಗ ನಮ್ಮ ದೇವಸ್ಥಾನ ಕಟ್ಟದಾಗ ಈಗ ಯಾರೋ ಒಬ್ರನ್ನ ಬೇರೆ ಪಕ್ಷದವ್ರನ್ನ ಕರಿತೇವೆ ನಾವು, ಅವರೇ ಮಾಡಿದರು ಇವರೇ ಮಾಡಿದ್ರು ಇದನ್ನು ಬಲಪಡಿಸ್ಕೊಳ್ತಾರೆ ಅನ್ನೋದು ಹೇಳೋದು ತಪ್ಪಾಗ್ತದೆ.
ಹ್ಞೂ ಹ್ಞೂ
ಕಾರಣ ಅವರಿದ್ದಾಗೂ ರಾಮ ಮಂದಿರವನ್ನು ಕಟ್ಟಬಹುದಾಗಿತ್ತು, ಇವರಿದ್ದಾಗಲೂ ರಾಮ ಮಂದಿರವನ್ನು ಕಟ್ಟಬಹುದಾಗಿತ್ತು. ಯಾರು ಕಟ್ಟಿದ್ರೇನು ಅವತ್ತಿನ ದಿನಮಾನದಲ್ಲಿ ಅವರ ಹಣೆ ಬರದಲ್ಲಿ ಇವತ್ತು ನಾನು ಉದ್ಘಾಟನೆ ಮಾಡ್ಬೋದು, ಸ್ವಾಮಿಗಳ ಜೊತೆಗೆ ಮಾಡ್ಬೋದು. ಇವತ್ತೇನು ಸ್ವಾಮಿಗಳು ಅಷ್ಟೇ ಒಬ್ಬರೇ ಹೋಗ್ತಿಲ್ವಲ್ಲ, ಬಳ್ಳಾರಿ ಸ್ವಾಮಿಗಳು ಒಬ್ಬರೇ ಹೋಗ್ತಿಲ್ಲ, ಸಾಮಾನ್ಯ ಒಂದು ಎಂಟತ್ತು ಸಾವಿರ ಸಾಧು ಸಂತರನ್ನ ಕರೆಸ್ತಾ ಇದ್ದಾರೆ. ಅವ್ರ ಮುಂದಾಳತ್ವದಲ್ಲೇ ನಡೀತಾ ಇದೆ ಕಾರ್ಯ.
ಹ್ಞೂ
ಮೋದಿ ಒಬ್ಬರ ಮುಂದಾಳತ್ವದಲ್ಲೇ ನಡೀತದೆ ಅನ್ನೋದಕ್ಕಿಂತನೂ ಇಡೀ ಜಗತ್ತಿನ ಸಾಧು ಸಂತರನ್ನ, ಅಂದರೆ ನಮ್ಮ ದೇಶದ ಎಲ್ಲ ಸಾಧು ಸಂತರನ್ನ ಕರೆದೇ ಉದ್ಘಾಟನೆ ಮಾಡೋದಕ್ಕೆ ಆಹ್ವಾನ ಬಂದಿದೆ ಅಂತಂದರೆ ಏನರ್ಥ? ಮತ್ತು ಮನೆ ಒಳಗೂ ಹೇಳಿದ್ದಾರೆ, ಈಗ ನೀವು ಅಲ್ಲಿಗೆ ಬರದೇ ಇರ್ತಕ್ಕಂಥವ್ರಿಗೆಲ್ಲ ಮಂತ್ರಾಕ್ಷತೆಯನ್ನಿಟ್ಟು ಅದ್ರ ಮುಂದೆ ಮಣ್ಣಿನ ದೀಪ ಐದು ದೀಪವನ್ನು ಹಚ್ಚಿ ಪೂಜಾ ಮಾಡಿ ನೀವು ಅದರಲ್ಲಿ ಭಾಗಿಯಾಗದಂಗೆ ಆಗ್ತದೆ ಅಂತ ಒಂದು ಮಾತನ್ನು ಹೇಳಿದ್ದಾರೆ ಈಗ.
ಹ್ಞೂ
ಮತ್ತು ಇದರ ಅರ್ಥ ಏನು? B J P ಬಲಪಡಿಸ್ಕೊಳ್ತದೆ ಅನ್ನೋ ಉದ್ದೇಶ ಅಂತಲ್ಲ, ಸಮಾಜ ಸೇವೆ ಮಾಡೋದಕ್ಕೆ ಯಾವ ರೀತಿಯಿಂದಾದರೂ ಒಳ್ಳೆಯ ಕೆಲಸಗಳು ನಡೆದ್ರೆ ಒಳ್ಳೆಯದಲ್ಲ, ಉತ್ತಮ ಅಲ್ಲ ಅಂತ ಅಭಿಪ್ರಾಯ.
ಅಲ್ಲ, ಅವ್ರ ಪ್ರಣಾಳಿಕೆಯಲ್ಲೂ ಕೂಡ ಇತ್ತು ರಾಮ ಮಂದಿರ ಕಟ್ತೀವಿ, ಕಟ್ಟೆ ಕಟ್ತೀವಿ ಅನ್ನೋದು.
ಸಹಜ ಅದು.
ಹ್ಞೂ ಅವ್ರು ಆ ದಿನದಲ್ಲಿ ಅವ್ರು ಹ್ಞೂ
ಈಗ ಮಠಗಳಿಗೂ ಸಮೇತ ನಾವು ಇದನ್ನು ಮಾತಾಡೋದಕ್ಕಿಂತನೂ ಮಠಗಳಿಗೂ ಸಮೇತ ಈ ಸರ್ಕಾರದಲ್ಲಿ ಸಾವಿರ ಕೋಟಿಗಳನ್ನು ಇಟ್ಟಿದ್ದೇವೆ ಅಂತ ಹೇಳ್ಕೊಂಡು ಬಂದಿದ್ದಾರೆ, ಇಲ್ಲ ಅಂತಂದಲ್ಲ.
ಹ್ಞೂ
ಮತ್ತು ಇವರು ಇಟ್ಟಿದ್ದಾರೆ, ಅವರು ಇಟ್ಟಿದ್ದಾರೆ, ಎಲ್ಲ ಮಠಗಳಿಗೆ ಕೊಡ್ತಾ ಇದ್ದಾರೆ, ಹಂಗೆ ದೇವಸ್ಥಾನಗಳಿಗೆ ಕೊಡ್ತಿದ್ದಾರೆ. ಹಿಂದೂ ರಾಷ್ಟ್ರವನ್ನು ಬೆಳೆಸೋದಕ್ಕೋಸ್ಕರ ತಪ್ಪೇನಿಲ್ವಲ್ಲ, ಒಳ್ಳೆಯದನ್ನು ಮಾಡೋದಕ್ಕೆ ಯಾವ ವಿಘ್ನಗಳಿಲ್ವಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ ಬುದ್ಧಿ, ಈಗ ನಿಮ್ಗೆ ಅನ್ಸುತ್ತಾ ಈಗ ಅವರು ಪ್ರಣಾಳಿಕೆಯಲ್ಲಿ ಹೇಳಿದರು, ಸೊ ಹಾಗಾಗಿ ಕಟ್ಟಿದ್ದಾರೆ, ಸೊ ಬಿ ಜೆ ಪಿಯವರ ಕೊಡುಗೆನೂ ಇದೆ ಇದನ್ನು ಕಟ್ಟೋದಕ್ಕೆ ಅನ್ನೋ ಆ ಥರ ಅನ್ಸುತ್ತಾ ಅವ್ರ ಪ್ರ ಹ್ಞೂ
ತಪ್ಪೇನಿಲ್ಲ ಸರ್, ಅಂದ್ಕೊಳ್ಬೋದು, ಏನು ತಪ್ಪೇನಿಲ್ಲ, ನಮಗೇನು ಅದ್ರ ಬಗ್ಗೆ ಏನು ಅನಿಸಿಲ್ಲ, ಅನ್ನಿಸ್ತಾನೂ ಇಲ್ಲ.
ಹ್ಞೂ ಹ್ಞೂ
ಒಬ್ಬ ರಾಮ ಮರ್ಯಾದೆ ಪುರುಷೋತ್ತಮ ಮಾಡಿರ್ತಕ್ಕಂಥ ರಾಜ್ಯಭಾರವನ್ನು ಪ್ರತಿ ಮನುಷ್ಯನಿಗೂ ಅವತ್ತಿನ ಸೇವಕರಿಗೂ ರಾಮನ ಬಗ್ಗೆ ಗೊತ್ತಾಗಿದೆ.
ಹ್ಞೂ
ಹನುಮ ಭಕ್ತಿಯಿಂದ ರಾಮನನ್ನು ಗೆದ್ದ.
ಹ್ಞೂ
ಅವನು ಹೆಂಗೆ ಬೇಕಂಗೆ ಗೆಲ್ಬೋದಾಗಿತ್ತು, ಅವನಿಗೆ ಗೊತ್ತು ನನ್ನ ಹತ್ರ ಎಲ್ಲ ಶಕ್ತಿ ಇದೆ, ರಾಮನಿಗಿಂತನೂ ಶ್ರೇಷ್ಠವಾದ ಶಕ್ತಿ ಇದೆ ಅಂತ.
ಹ್ಞೂ
ಆದರೆ ಅವನು ಭಕ್ತನಾಗೆ ಸೇವೆ ಮಾಡೋದಕ್ಕೆ ಸೇವೆ ಪ್ರಾರಂಭ ಮಾಡಿದ ಹೊರತು ಬಿಟ್ಟರೆ ರಾಮನ ಹತ್ರ ಎಲ್ಲರೂ ಸೇವೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಹ್ಞೂ
ಇದನ್ನು ಉಪಯೋಗಿಸ್ಕೊಳ್ತಿದ್ದಾರೆ ಅನ್ನೋದನ್ನು ನಾನು ಒಪ್ಪಲ್ಲ.
ಓಕೆ.